kannadakoralu ಭಾಷಣ ಸರಣಿ ತಂಬಾಕು ರಹಿತ ದಿನಾಚರಣೆ. ನಮಸ್ಕಾರಗಳು ಮಾನ್ಯ ಮುಖ್ಯ ಅತಿಥಿಗಳು, ಗೌರವಾನ್ವಿತ ಶಿಕ್ಷಕರು ಹಾಗೂ ಸ್ನೇಹಿತರೆ. ಇಂದು ನಾವು ಇಲ್ಲಿ ಸೇರಿರುವುದು ಒಂದು ಅತಿ ಮಹತ್ವದ ದಿನವಾದ ತಂಬಾಕು ರಹಿತ ದಿನಾಚರಣೆ, ವರ್ಲ್ಡ್ ನೋ ಟೊಬ್ಯಾಕೊ ಡೇ ಪ್ರಯುಕ್ತ. ಪ್ರತಿ ವರ್ಷ ಮೇ ಮೂವತ್ತೊಂದರಂದು ಈ ದಿನವನ್ನು ಆಚರಿಸಲಾಗುತ್ತದೆ. ಇದರ ಹಿಂದಿನ ಉದ್ದೇಶ ಏನೆಂದರೆ ತಂಬಾಕು ಬಳಕೆಯ ತೀವ್ರವಾದ ದೋಷಗಳು ಮತ್ತು ಆರೋಗ್ಯದ ಮೇಲಿರುವ ಕೆಟ್ಟ ಪರಿಣಾಮಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವುದು. ತಂಬಾಕು ಎಂದರೆ ನಿಕೋಟಿನ್ ಎಂಬ ನಶೆಕಾರಕ ರಾಸಾಯನಿಕವನ್ನು ಹೊಂದಿರುವಂತಹ ಒಂದು ಸಸ್ಯ. ಇದನ್ನು ಒಣಗಿಸಿ ವಿವಿಧ ರೂಪಗಳಲ್ಲಿ ಬಳಸಲಾಗುತ್ತದೆ. ಹಣಕೆ, ಸಿಗರೇಟು, ಬೀಡಿ, ಚೀವಿಕೊಳಿಸುವ ಗುಟ್ಕಾ, ಖೈನಿ ಅಥವಾ ಸ್ಮೋಕಿಂಗ್ ಮಾಡುವುದು. ತಂಬಾಕು ಮನುಷ್ಯನ ಆರೋಗ್ಯಕ್ಕೆ ತುಂಬ ಹಾನಿಕಾರಕವಾಗಿದ್ದು, ವಿಶ್ವದಾದ್ಯಂತ ಲಕ್ಷಾಂತರ ಮಂದಿ ಇದರ ಬಳಕೆಯಿಂದ ಪ್ರತಿ ವರ್ಷ ಸಾವನ್ನಪ್ಪುತ್ತಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಈ ದಿನವನ್ನು ಪ್ರಾರಂಭಿಸಿತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ಅಧಿಕೃತವಾಗಿ ಜಾಗತಿಕ ಮಟ್ಟದಲ್ಲಿ ಈ ದಿನವನ್ನು ಆಚರಿಸಲಾಯಿತು. ಪ್ರತಿ ವರ್ಷ ಡಬ್ಲ್ಯೂ ಎಚ್ ಒನಿಂದ ಈ ದಿನಕ್ಕೆ ಒಂದು ವಿಶೇಷ ಥೀಮ್ ಘೋಷಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ತಂಬಾಕು ರಹಿತ ದಿನದ ಥೀಮ್ ಮನವಿಯನ್ನು ಬಹಿರಂಗಪಡಿಸುವುದು. ಈ ಥೀಮ್ ತಂಬಾಕು ಮತ್ತು ನಿಕೋಟಿನ್ ಕೈಗಾರಿಕೆಗಳು ತಮ್ಮ ಉತ್ಪನ್ನಗಳನ್ನು ವಿಶೇಷವಾಗಿ ಯುವ ಜನರಿಗೆ ಆಕರ್ಷಕವಾಗಿಸಲು ಬಳಸುವ ಕುಶಲ ತಂತ್ರಗಳನ್ನು ಬಹಿರಂಗಪಡಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಆಕರ್ಷಕ ಸುವಾಸನೆಗಳು, ನಯವಾದ ಉತ್ಪನ್ನ ವಿನ್ಯಾಸಗಳು ಮತ್ತು ಬಳಕೆದಾರರನ್ನು ಆಕರ್ಷಿಸಲು ಮತ್ತು ಉಳಿಸಿಕೊಳ್ಳಲು ಬಳಸುವ ಉದ್ದೇಶಿತ ಮಾರ್ಕೆಟಿಂಗ್ ನಂತಹ ತಂತ್ರಗಳನ್ನು ಎತ್ತಿ ತೋರಿಸುವುದು ಈ ಅಭಿಯಾನದ ಗುರಿಯಾಗಿದೆ. ತಂಬಾಕು ಒಂದು ಮೌನ ಕೊಲೆಗಾರ. ತಂಬಾಕು ಎಂದರೆ ಕೇವಲ ಒಂದು ವ್ಯಸನವಲ್ಲ, ಅದು ಮನುಷ್ಯನ ದೇಹವನ್ನು, ಮನಸ್ಸನ್ನು ಮತ್ತು ಕುಟುಂಬವನ್ನು ತಿಂದು ಬಡಿಯುವ ವಿಷ. ತಂಬಾಕು ಸೇವನೆಯಿಂದಾಗಿ ಉಂಟಾಗುವ ಕ್ಯಾನ್ಸರ್, ಹೃದಯಾಘಾತ, ಶ್ವಾಸಕೋಶದ ತೊಂದರೆಗಳು, ಮರಣಶೀಲತೆ ಇತ್ಯಾದಿ ನೂರಾರು ಗಂಭೀರ ಕಾಯಿಲೆಗಳಿವೆ. ಪ್ರತಿ ವರ್ಷ ಜಗತ್ತಿನಲ್ಲಿ ಏಳು ಮಿಲಿಯನ್ ಜನರು ತಂಬಾಕು ಬಳಕೆಯಿಂದ ಸಾವು ಹೊಂದುತ್ತಿದ್ದಾರೆ ಎನ್ನುವುದು ಡಬ್ಲ್ಯೂ ಎಚ್ ಒ ವರದಿಯ ಮಾಹಿತಿ. ಇದರಲ್ಲೇ ಭಾರತದಲ್ಲಿ ಮಾತ್ರ ಲಕ್ಷಾಂತರ ಮಂದಿ ಸಾವನ್ನಪ್ಪುತ್ತಿದ್ದಾರೆ.
ತಂಬಾಕು ಉಳಿತಾಯವಲ್ಲ, ನಷ್ಟವಷ್ಟೇ. ಬಹುತೇಕ ಜನರು ಪ್ರಾರಂಭದಲ್ಲಿ ಕುತೂಹಲದಿಂದ ಅಥವಾ ಸ್ನೇಹಿತರ ಒತ್ತಾಯದಿಂದ ತಂಬಾಕು ಸೇವನೆ ಮಾಡುತ್ತಾರೆ. ಕೆಲವರು ಒತ್ತಡ ನಿವಾರಣೆಯ ಹೆಸರಿನಲ್ಲಿ ತಂಬಾಕು ಸೇವಿಸುತ್ತಾರೆ. ಆದರೆ ಇದೊಂದು ಮೊಮ್ಮರೆ ವ್ಯಸನ. ಇದು ದೇಹದ ಮೇಲೆ ಮಾತ್ರವಲ್ಲದೆ ಆರ್ಥಿಕವಾಗಿಯೂ ನಷ್ಟವನ್ನುಂಟು ಮಾಡುತ್ತದೆ. ದಿನಕ್ಕೆ ಹತ್ತು ಇಪ್ಪತ್ತು ರೂಪಾಯಿಯ ತಂಬಾಕು ಖರ್ಚು ಮಾಡಿದರೂ ವರ್ಷದ ಕೊನೆಯಲ್ಲಿ ಅದು ಸಾವಿರಾರು ರೂಪಾಯಿಗಳ ನಷ್ಟವಾಗುತ್ತದೆ. ಜೊತೆಗೆ ಆಸ್ಪತ್ರೆಯ ಬಿಲ್ಲು, ಔಷಧಿ ಖರ್ಚು, ಕುಟುಂಬದ ದುಃಖ ಇವೆಲ್ಲವೂ ಸೇರಿ ಅದು ಬಡತನದ ಬಾವಿಗೆ ಒಯ್ಯುತ್ತದೆ. ಯುವ ಜನತೆಯ ಮೇಲೆ ದೋಷಪೂರಿತ ಪ್ರಭಾವ. ಇಂದು ನಮ್ಮ ಯುವ ಜನತೆಯ ಮೇಲೆ ದೋಷಪೂರಿತ ಪ್ರಭಾವ ಬೀರುತ್ತಿದೆ. ಇದು ನಮ್ಮ ಸಮಾಜದಲ್ಲಿ ಮಕ್ಕಳು ಮತ್ತು ಯುವಕರು ತಂಬಾಕು ಮಾರಾಟದ ಬಲೆಗೆ ಸಿಲುಕುತ್ತಿದ್ದಾರೆ. ಸಿನಿಮಾ, ಇನ್ಫ್ಲೂಯೆನ್ಸರ್ಗಳ ಪ್ರಭಾವ, ಜಾಹೀರಾತುಗಳು, ಟೀನಾ ಬೈಟ್ಸ್, ಗುಟ್ಕಾ ಇತ್ಯಾದಿ ಮಾದಕ ವಸ್ತುಗಳು ಬೇಹುಗಾರಿಕೆಯಿಂದ ಇವುಗಳನ್ನು ಆಕರ್ಷಕವಾಗಿ ತಯಾರಿಸಲಾಗುತ್ತದೆ. ಇದು ಆರೋಗ್ಯದೊಂದಿಗೆ ಆಟವಾಡುವುದು. ಸರ್ಕಾರದ ನಿಷೇಧದ ಹೊರತಾಗಿಯೂ ಮಾದಕ ವಸ್ತು ಮಾರಾಟ ನಡೆಯುತ್ತಿರುವುದು ಆತಂಕಕಾರಿ ಸಂಗತಿ. ಏನು ಮಾಡಬಹುದು? ಮೊದಲು ತಂಬಾಕು ಸೇವಿಸುತ್ತಿರುವವರು ತಕ್ಷಣದ ಪರಿಣಾಮವನ್ನು ಅರಿತು ಅದನ್ನು ತ್ಯಜಿಸಬೇಕು. ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪ್ರಾರಂಭದಿಂದಲೇ ಸರಿಯಾದ ಮಾಹಿತಿ ನೀಡಬೇಕು. ಶಾಲೆ ಕಾಲೇಜುಗಳಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸಬೇಕು. ತಂಬಾಕು ನಿಷೇಧದ ಕಾನೂನುಗಳನ್ನು ಗಟ್ಟಿಯಾಗಿ ಅನುಷ್ಠಾನಗೊಳಿಸಬೇಕು. ತಂಬಾಕು ವಿರೋಧಿ ಸಂಘಟನೆಗಳಿಗೆ ಬೆಂಬಲ ನೀಡಬೇಕು. ತಂಬಾಕು ರಹಿತ ಸಮಾಜ ನಮ್ಮ ಕನಸು. ನಮ್ಮಲ್ಲಿ ಪ್ರತಿಯೊಬ್ಬರು ಒಂದು ಸಾಮಾಜಿಕ ಹೊಣೆಗಾರಿಕೆ ಹೊಂದಿದ್ದೇವೆ. ಯಾರಾದರೂ ತಂಬಾಕು ಸೇವನೆ ಮಾಡುತ್ತಿದ್ದರೆ ನಾವು ಪ್ರೀತಿಯಿಂದ ಅವರಿಗೆ ಆರೋಗ್ಯದ ಮಾಹಿತಿಯನ್ನು ನೀಡಬೇಕು. ಅವರ ಕುಟುಂಬದ ಮೇಲಿನ ಪರಿಣಾಮವನ್ನು ಬಿಂಬಿಸಬೇಕು. ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ನೀಡಿ ಭವಿಷ್ಯದ ಆರೋಗ್ಯವಂತ ಸಮಾಜವನ್ನು ನಿರ್ಮಿಸಬೇಕು. ನಮ್ಮ ಜೀವನ ಅಮೂಲ್ಯ. ನಾವು ನಾವೇ ನಮ್ಮ ಆರೋಗ್ಯದ ರಕ್ಷಣೆಗೆ ನಿಂತಾಗ ಮಾತ್ರ ನಮ್ಮ ಕುಟುಂಬ, ನಮ್ಮ ಸಮಾಜ, ನಮ್ಮ ರಾಷ್ಟ್ರವು ಆರೋಗ್ಯಪೂರ್ಣವಾಗಿರಬಹುದು. ತಂಬಾಕು ತ್ಯಜಿಸೋಣ, ಇತರರಿಗೂ ತ್ಯಜಿಸಲು ಪ್ರೇರೇಪಿಸೋಣ. ಈ ತಂಬಾಕು ರಹಿತ ದಿನದ ಸಂಕಲ್ಪ ಇದಾಗಲಿ. ತಂಬಾಕು ಬೇಡ ಹೇಳೋಣ, ಆರೋಗ್ಯವಂತರಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್, ಜೈ ಕರ್ನಾಟಕ. ಕನ್ನಡ ಭಾಷಣಕ್ಕಾಗಿ, ಪ್ರಬಂಧಕ್ಕಾಗಿ kannadakoralu channel ಭೇಟಿ ಕೊಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.